ಸೌಜನ್ಯ ಮರ್ಡರ್ ಕೇಸ್ನಲ್ಲಿ ಇದುವರೆಗೂ ಆಗಿರುವ ತನಿಖೆಗೂ ಮತ್ತು ಸತ್ಯಾಂಶಕ್ಕೂ ವ್ಯತ್ಯಾಸ ಇಲ್ಲ. ಇದುವರೆಗೂ ಆಗಿರುವ ತನಿಖೆಯಿಂದ ಹೊರಬಂದಿರುವಂತಹ ಸತ್ಯಕ್ಕೂ ತನಿಖೆಯಿಂದ ಹೊರಬಂದಿರುವಂತಹ ಅಂಶಕ್ಕೂ ಸತ್ಯಕ್ಕೂ ವ್ಯತ್ಯಾಸ ಇಲ್ಲ. ಸೌಜನ್ಯ ಕೇಸಿನ ಏನೋ ತನಿಖೆಯಲ್ಲಿ ಆದಂಥ ಅಧ್ವಾನಗಳ ಬಗ್ಗೆ ಪ್ರಸ್ತಾಪ ಮಾಡಿದ್ರಿ, ಅದರ ಪಟ್ಟಿನೇ ಕೊಟ್ಟು ಬಿಡ್ತೀನಿ ನಾನು, ಏನೇನು ಅಧ್ವಾನ ಮಾಡಿದ್ರು ಅಂತ.
ಸೌಜನ್ಯ ಪ್ರಕರಣದಲ್ಲಿ ತನಿಖೆ ನಡೀಲಿಲ್ಲ ಸರಿಯಾಗಿ ಅಂತ ಹೇಳ್ತೀನಿ.
ಅದು ನಾನು ಹೇಳ್ತೀನಿ.
ಸೌಜನ್ಯ ಪ್ರಕರಣದಲ್ಲಿ ತನಿಖೆ ನಡೀಲಿಲ್ಲ ಸರಿಯಾಗಿ ಅಂತ ಹೇಳ್ತೀನಿ.
ಅದು ನಾನು ಹೇಳ್ತೀನಿ.
ಸೌಜನ್ಯ ಪ್ರಕರಣದಲ್ಲಿ ತನಿಖೆ ನಡೀಲಿಲ್ಲ ಸರಿಯಾಗಿ ಅಂತ ಹೇಳ್ತೀನಿ.
ಅದು ನಾನು ಹೇಳ್ತೀನಿ.
ಸೌಜನ್ಯ ಪ್ರಕರಣದಲ್ಲಿ ತನಿಖೆ ನಡೀಲಿಲ್ಲ ಸರಿಯಾಗಿ ಅಂತ ಹೇಳ್ತೀನಿ.
ರಾಷ್ಟ್ರ ಮಟ್ಟದ ಮೀಡಿಯಾಗಳು ಸುದ್ದಿ ಮಾಡ್ತಾ ಇರೋ ಸಮಯದಲ್ಲಿ ಕನ್ನಡದ ಮಾಧ್ಯಮಗಳು ಮೌನಕ್ಕೆ ಶರಣಾಗಿತ್ತು. ಈಗ ಅವಕ್ಕೂ ಸಹ ಜೀವ ಬಂದಿದೆ. ನಿಜಕ್ಕೂ ಖುಷಿ ಆಗ್ತಾ ಇದೆ. ಈಗಲಾದ್ರೂ ಎಚ್ಚೆತ್ಕೊಂಡ್ರಲ್ಲ ಅಂತ ಖುಷಿ ಆಗ್ತಾ ಇದೆ. ನ್ಯೂಸ್ 18 ಅವರು ಒಂದೊಂದಷ್ಟು ಸುದ್ದಿಗಳನ್ನ ಪ್ರಸಾರ ಮಾಡ್ತಾ ಹೋದ್ರು. ಅದಾದ ನಂತರ ನ್ಯೂಸ್ ಫಸ್ಟ್ನವರು ಒಂದು ಬಿಟ್ಟು ಹಾಕಿದ್ರು. ಅದಾದ ನಂತರ ಗ್ಯಾರಂಟಿ ನ್ಯೂಸ್ನವರು ನಿನ್ನೆ ಅಬ್ಬರವಾಗಿ ಏನು 1983ರಲ್ಲಿ ಏನು ವಿಧಾನ ಮಂಡಲದಲ್ಲಿ ನಡೆದಂತಹ ಚರ್ಚೆಗಳ ಬಗ್ಗೆ ರಾಧಾ ಹಿರೇಗೌಡರು ಹೇಳ್ತಾ ಬಂದ್ರು. ರಾಮಕೃಷ್ಣ ಹೆಗಡೆ ಅವರು ಮುಖ್ಯಮಂತ್ರಿ ಆಗಿರ್ತಾರೆ, ವಿರೋಧ ಪಕ್ಷದ ನಾಯಕರು ಬಂಗಾರಪ್ಪ ಆಗಿರ್ತಾರೆ. ಅವತ್ತು ಚರ್ಚೆ ಆಗಿದ್ದಂತಹ ವಿಚಾರ, ಉಗ್ರಪ್ಪನವರ ವರದಿ ವಿಚಾರ, ಮೋಟಮ್ಮನವರ ವಿಚಾರ, ಎಲ್ಲಾ ವಿಚಾರವನ್ನು ಬೆಳಕಿಗೆ ತಗೊಂಡು ಬಂದ್ರು ಗ್ಯಾರಂಟಿ ನ್ಯೂಸ್ನವರು. ನಿನ್ನೆ ಎಲ್ಲದಕ್ಕಿಂತ ಆಶ್ಚರ್ಯವಾದ ಸಂಗತಿ ಏನಪ್ಪಾ ಅಂತಂದ್ರೆ, ನಮ್ಮ ಅಜಿತ್ ಹನುಮಕ್ಕನವರು ಏಷ್ಯಾನೆಟ್ ಸುವರ್ಣ ವಾಹಿನಿಯಲ್ಲಿ ಕುತ್ಕೊಂಡು ಕೆ.ವಿ. ಧನಂಜಯ್ ಅವರನ್ನ ಕೂರಿಸ್ಕೊಂಡು ಮಾತನಾಡಿದ್ದು. ಕೆ.ವಿ. ಧನಂಜಯ್ ಅವರು ಹೇಳ್ತಿದ್ರು, ಕನ್ನಡದ ಮೇನ್ ಸ್ಟ್ರೀಮ್ ಮಾಧ್ಯಮಗಳು ಮಾತನಾಡ್ತಾ ಇಲ್ಲ ಅಂತೇಳಿ. ಅವರು ನಿನ್ನೆ ಥರ್ಡ್ I Subrahmanya ಅವ್ರ ಜೊತೆ ಮಾತನಾಡ್ಬೇಕಾದ್ರೆ ಮೀಡಿಯಾಗಳು ಮಾತನಾಡ್ತಾ ಇಲ್ಲ ಅಂತ ನೇರ ಆರೋಪ ಮಾಡಿದ್ರು. ನಿನ್ನೆ ಅಜಿತ್ ಹನುಮಕ್ಕನವರು ಕೆ.ವಿ. ಧನಂಜಯ್ ಅವರನ್ನ ಕೂರಿಸ್ಕೊಂಡು ಮಾತಾಡಿದ್ರು. ನಿಜವಾದಂತಹ ಒಳ್ಳೆಯ ಬೆಳವಣಿಗೆ ಇದು. ಮಾಧ್ಯಮಗಳು ಯಾವತ್ತೋ ಮಾತನಾಡ್ಬೇಕಾಗಿತ್ತು, ಮೌನಕ್ಕೆ ಶರಣಾಗಿದ್ರು, ನಿನ್ನೆ ಬಾಯಿ ಬಿಟ್ಟಿದ್ದಾರೆ. ಎಲ್ಲದಕ್ಕಿಂತ ಮುಖ್ಯವಾಗಿ TreadBear ಇನ್ವೆಸ್ಟಿಗೇಷನ್ ಮಾಡಿದಂತ ಅಜಿತ್ ಹನುಮಕ್ಕನವರು ಮಾತನಾಡಿರುವಂತದ್ದು, ಪ್ರಶಾಂತ್ ನಾಥ್ ಅವರು ಮಾತನಾಡಿರೋದು. ಅಲ್ಲಿ ಒಂದು ವಿಚಾರಗಳನ್ನ ಪ್ರಸ್ತಾಪ ಮಾಡ್ತಿದ್ರು, ಕೆ.ವಿ. ಧನಂಜಯ್ ಅವರು ಪ್ರಸ್ತಾಪ ಮಾಡ್ತಿದ್ರು, ತನಿಖೆ ದಾರಿ ತಪ್ಪುತ್ತಾ ಇದೆ, ದಾರಿ ತಪ್ಪಿಸ್ತಾ ಇದ್ದಾರೆ. 29 ವರ್ಷದ ಒಬ್ಬ ಪೊಲೀಸ್ ಅಧಿಕಾರಿಗೆ ಯಾವ ಅನುಭವ ಇರುತ್ತೆ ಇಂತಹ ಕೇಸನ್ನ ಹ್ಯಾಂಡಲ್ ಮಾಡೋದಕ್ಕೆ ಅಂತ ಪ್ರಶ್ನೆ ಮಾಡಿದ್ರು. ಇದರ ಮಧ್ಯೆ ನಮ್ಮ ಅಜಿತ್ ಹನುಮಕ್ಕನವರು ಆಗಾಗ ಆಗಾಗ ಧನಂಜಯ್ ಅವರು ಮಾತನಾಡ್ಬೇಕಾದ್ರೆ ಸೆಂಟ್ರಲ್ಲಿ ಬಂದು ಸೌಜನ್ಯ ವಿಚಾರವನ್ನ ತೆಗೆದುಕೊಂಡು ಬಂದ್ರು, ಯಾವ್ದ್ಯಾವ್ದಕ್ಕೋ ಲಿಂಕ್ ಮಾಡ್ಲಿಕ್ಕೆ ಬಂದ್ರು. ಅವರ ಖುಷಿ ನೋಡ್ಬೇಕಾಗಿತ್ತು. ಧನಂಜಯ್ ಅವರು ಆ ವಿಚಾರದ ಬಗ್ಗೆ ಒಂದು ವಿಚಾರ ಹೇಳ್ತಾ ಇದ್ದಾಗ ಅವರ ಹುಬ್ಬೇರಿಸಿರುವಂತದ್ದು, ಅವರ ಖುಷಿಯನ್ನ ನೋಡ್ಬೇಕಾಗಿತ್ತು. ಒಬ್ಬ ಪತ್ರಕರ್ತರಾಗಿ, ಒಬ್ಬ ಇನ್ವೆಸ್ಟಿಗೇಷನ್ ಮಾಡುವಂತಹ ಒಬ್ಬ ಪತ್ರಕರ್ತರಾಗಿ, TreadBear ಇನ್ವೆಸ್ಟಿಗೇಷನ್ ಮಾಡುವಂತಹ ಪತ್ರಕರ್ತರಾಗಿ ಇವತ್ತಿನವರೆಗೂ ಮೌನವಾಗಿರುವಂತದ್ದು. ಇವತ್ತಿನವರೆಗೂ ಆ TreadBear ಇನ್ವೆಸ್ಟಿಗೇಷನ್ ರಿಪೋರ್ಟ್ ಏನ್ ಮಾಡಿದ್ದಾರೆ ಅಂತೇಳಿ ಇವತ್ತರೆಗೂ ಸಾರ್ವಜನಿಕವಾಗಿ ಅವ್ರು ಹೇಳಿಲ್ಲ. ಕೋರ್ಟ್ ತೀರ್ಪು ಕೊಡ್ತು. ಅವ್ರು ಹೇಳಿದ್ರು, ನ್ಯಾಯಾಲಯದಲ್ಲಿ ಅಂತಿಮವಾಗಿ ಖುಲಾಸೆ ಆಗಿದೆ ಅಂತೇಳಿ ಧನಂಜಯ್ ಅವರು ಆ ವಿಚಾರವನ್ನ ಅವರು ಬಳಸ್ಲಿಕ್ಕೆ ಹೋಗ್ಲಿಲ್ಲ. ಅವ್ರು ಹೇಳ್ತಾ ಇರುವುದೇನು, ಇಲ್ಲಿಗೆ ಅದಕ್ಕೂ ಸಂಬಂಧ ಇಲ್ಲ, ಈ ವಿಚಾರಗಳು ಬಂದು 15 ದಿವಸ ಆಗಿದೆ, ಸರ್ಕಾರ ಯಾವುದೇ ನಿರ್ಧಾರ ತೆಗೆದುಕೊಂಡಿಲ್ಲ, ಪೊಲೀಸ್ ಇಲಾಖೆ ದಾರಿ ತಪ್ಪಿಸುವಂತ ಕೆಲಸ ಮಾಡ್ತಾ ಇದೆ, ಇದನ್ನ ನೇರವಾಗಿ ಹೇಳ್ತಾ ಬರ್ತಾ ಇದ್ದಾರೆ ಧನಂಜಯ್ ಅವರು. ಅಲ್ಲಿ ಅಜಿತ್ ಹನುಮಕ್ಕನವರಿಗೆ ಬೇರೆ ಏನೋ ಕೇಳಬೇಕು, ಬೇರೇನೋ ಕ್ಲಾರಿಫಿಕೇಶನ್ ತಗೊಳ್ಬೇಕು ಅನ್ನೋ ವಿಚಾರ ಅವರ ಮನಸ್ಸಿನಲ್ಲಿ ಕಾಡ್ತಾ ಇತ್ತು. ಆದ್ರೆ ಧನಂಜಯವರ ಏನು ಉತ್ತರ ಇತ್ತಲ್ಲ, ಇವತ್ತು ಏನು ಅಸ್ಥಿ ಪಂಜರಗಳ ವಿಚಾರ ಹೊರಗಡೆ ಬಂದಿದೆ, ಮಾಧ್ಯಮಗಳು ನೀವು ಮಾತನಾಡ್ಬೇಕಾಗಿತ್ತು, ನೀವು ಮಾತನಾಡ್ಲಿಲ್ಲ. ನಾನು ಯೂಟ್ಯೂಬರ್ ಜೊತೆ ಮಾತನಾಡಿ ನಾನು ಲೆಟರ್ಗಳನ್ನ ಕಳಿಸಿದಾದ್ಮೇಲೆ ಈಗಲಾದ್ರೂ ನೀವು ನನ್ ಕರೆದ್ರಲ್ಲ ಅನ್ನೋ ಒಂದು ವಿಚಾರ ಧನಂಜಯವರ ಮನಸ್ಸಿನಲ್ಲಿತ್ತು. ಈಗ ಒಂದೊಂದೇ ಚಾನೆಲ್ ಮಾತನಾಡ್ತಾ ಇದ್ದಾರೆ. ನಮ್ಮ ಹಿರಿಯ ಪತ್ರಕರ್ತರಾದಂತಹ ಪಬ್ಲಿಕ್ ಟಿವಿಯ ರಂಗಣ್ಣವರಿಗೆ ಮಾತ್ರ ಆ ಕಡೆ ಕಣ್ಣು ಹೋಗಿಲ್ಲ, ಇನ್ನು ಹೋಗಿಲ್ಲ. ಅವ್ರು ಯಾವತ್ತು ಕರೀತಾರೋ ಗೊತ್ತಿಲ್ಲ, ಅವ್ರು ಯಾವತ್ತು ಬಾಯಿ ತೆಗಿತಾರೋ ಗೊತ್ತಿಲ್ಲ, ಅವ್ರಿಗೆ ಅವ್ರದೇ ಆದಂತಹ ಲೋಕದಲ್ಲಿ ಅವರಿದ್ದಾರೆ. ಅಜಿತ್ ಹನುಮಕ್ಕನವರು ಕೊನೆಯ ಪಕ್ಷ ಈಗಲ್ಲಾದ್ರೂ ಒಂದು ಎಪಿಸೋಡ್ ಮಾಡಿದ್ರಲ್ಲ, ಅದು ಧನಂಜಯ್ ಅವ್ರನ್ನ ಕೂರ್ಸ್ಕೊಂಡ್ ಮಾಡಿದ್ರಲ್ಲ, ಅದು ಖುಷಿಯಾದಂತ ವಿಚಾರ. ನ್ಯಾಷನಲ್ ಚಾನೆಲ್ಗಳು ಮಾಡ್ತು, ತಮಿಳ್ನಾಡವ್ರು ಮಾಡಿದ್ರು, ಆಂಧ್ರದವ್ರು ಮಾಡಿದ್ರು, ಕೇರಳದವ್ರು ಮಾಡಿದ್ರು, ಹಿಂದಿ ಚಾನೆಲ್, ಇಂಗ್ಲಿಷ್ ಚಾನೆಲ್, ನೂರಾರು ಯೂಟ್ಯೂಬರ್ಸ್ ಮಾಡಿದ್ರು. ಎಲ್ಲವನ್ನೂ ಮಾಡಿದಾಗ 15 ದಿವಸ ಸುಮ್ಮನೆ ಇದ್ದು ಈಗ ಅವರು ತೆಗೆದುಕೊಂಡು ಬಂದಿದ್ದಾರೆ ವಿಚಾರ. ಅದರಲ್ಲೂ ಸಹ ಏನೋ ಒಂದು ವಿಚಾರ ಮಾತನಾಡ್ಲಿಕ್ಕೆ ಬಂದ್ರು, ಯಾರನ್ನೋ ಲಿಂಕ್ ಮಾಡ್ಲಿಕ್ಕೆ ಬಂದ್ರು. ಅದಕ್ಕೆ ಧನಂಜಯ್ ಅವರು ವಿಚಾರವನ್ನ ಏನ್ ಉತ್ತರ ಕೊಡ್ಬೇಕು ಎಲ್ಲವನ್ನ ಉತ್ತರವನ್ನ ಕೊಟ್ಟಿದ್ದಾರೆ. ಮಾಧ್ಯಮಗಳ ಕರ್ತವ್ಯ ಏನ್ ಗೊತ್ತೇನ್ರಿ? ಪ್ರಕರಣ ಆದಾಗ ಸ್ಪಾಟ್ ನಲ್ಲಿ ಹೋಗಿ ಆ ಸ್ಪಾಟ್ ಅಲ್ಲಿ ಏನಾಯ್ತು ಅಂತ ಹೇಳ್ಬೇಕೆ ಹೊರತು ಇಲ್ಲಿ ಯಾರನ್ನೂ ರಕ್ಷಣೆ ಮಾಡ್ಲಿಕ್ಕೆ ಹೋಗುವಂಥದ್ದು ಇದು ಪತ್ರಿಕಾ ಧರ್ಮಕ್ಕೆ ಮಾಡ್ತಾ ಇರುವಂತ ಅಪಮಾನ ಆಗುತ್ತೆ. ನಾವು ಪ್ರತಿ ಸರಿನೂ ಅದನ್ನೇ ಹೇಳ್ತಾ ಇದ್ದೀವಿ. ಅದು ಯಾವುದೇ ಪ್ರಕರಣ ಆಗ್ಲಿ, ಅದು ಪಾಸಿಟಿವ್ ಆಗ್ಲಿ, ನೆಗೆಟಿವ್ ಆಗ್ಲಿ, ಮತ್ತೊಂದಾಗ್ಲಿ ಮತ್ತೊಂದಾಗ್ಲಿ, ಆ ಪ್ರಕರಣಗಳು ಹೊರಗಡೆ ಬಂದಾಗ ಅಲ್ಲಿ ಕೂತು ಮಾತನಾಡಬೇಕ್ರಿ, ಆ ಸ್ಪಾಟ್ಗೆ ಹೋಗ್ಬೇಕು. ನ್ಯಾಷನಲ್ ಟೈಮ್ಸ್ನವರವರು ಹೋಗ್ತಾರೆ, ಇಂಡಿಯಾ ಟುಡೇ ಅವರು ಹೋಗ್ತಾರೆ, ನೀವ್ ಯಾಕೆ ಹೋಗಿಲ್ಲ? ನೀವ್ ಯಾಕೆ ಹೋಗಿಲ್ಲ? ನೀವು ಕ್ಲಾರಿಫಿಕೇಶನ್ ತಗೊಳ್ಳೋದಕ್ಕೆ ಒಬ್ರು ಸುಪ್ರೀಂ ಕೋರ್ಟ್ ವಕೀಲರನ್ನ ಕರ್ಸ್ಕೊಂಡ್ ಬಂದು ಕುತ್ಕೊಳ್ತೀರ. ಅದು ಯಾವಾಗ? ಧನಂಜಯ್ ಅವರು ಥರ್ಡ್ ಐನವರಿಗೆ ಇಂಟರ್ವ್ಯೂ ಕೊಟ್ಟಾಗ, ಆ ಲೆಟರ್ಗಳನ್ನ ಕೊಟ್ಟಾಗ ಆಗ ನಿಮ್ಗೆ ಜ್ಞಾನೋದಯ ಆಗುತ್ತೆ. ನೀವು ನಿಜಕ್ಕೂ ಪತ್ರಕರ್ತರು ಚಾನೆಲ್ಗಳವರಾಗಿದ್ರೆ ಸಿದ್ದರಾಮಯ್ಯನವ್ರನ್ನ ನಿಲ್ಸಿ ಕೇಳ್ಬೇಕಾಗಿತ್ತು, ಯಾಕೆ SITಗೆ ವಿಳಂಬ ಮಾಡ್ತಾ ಇದ್ದೀರಿ ಅಂತ ಕೇಳ್ಬೇಕಾಗಿತ್ತು. ಪರಮೇಶ್ವರ್ ಅವ್ರಿಗೆ ಕೇಳ್ಬೇಕಾಗಿತ್ತು, ಯಾಕೆ ಇದನ್ನ ದಾರಿ ತಪ್ಪಿಸ್ತಾ ಇದ್ದೀರಿ ಅಂತ ಕೇಳ್ಬೇಕಾಗಿತ್ತು. ನೀವು ನಿಜವಾಗೂ ಪತ್ರಕರ್ತರಾಗಿದ್ರೆ, ನೀವು ನಿಜವಾಗೂ ಸ್ಯಾಟಲೈಟ್ ಚಾನೆಲ್ ಅವರಾಗಿದ್ರೆ ಕೇಳ್ಬೇಕಾಗಿತ್ತು. 29 ವರ್ಷದ ಒಬ್ಬ ಪೊಲೀಸ್ ಅಧಿಕಾರಿಗೆ ಇಂತಹ ದೊಡ್ಡ ಜವಾಬ್ದಾರಿ ಕೊಟ್ಟಿದ್ದೀರಲ್ಲ, ಇದು ಹೇಗೆ ಅಂತ ನೀವು ಕೇಳ್ಬೇಕಾಗಿತ್ತು. ನೀವು ಕೇಳಲೇ ಇಲ್ಲ.
ಅಕ್ವಿಟಲ್ ಕಮಿಟಿಯನ್ನ ಮುಚ್ಚಾಕಿದ್ರಲ್ಲ, ಯಾಕೆ ಅಂತ ನೀವು ಕೇಳ್ಬೇಕಾಗಿತ್ತು, ನೀವು ಕೇಳಲೇ ಇಲ್ಲ. ಯಾತಕ್ಕೋಸ್ಕರವಾಗಿ ಈ ವಿಚಾರವನ್ನ ದಾರಿ ತಪ್ಪಿಸುವಂತ ಕೆಲಸ ಏನು ಮುಖ್ಯಮಂತ್ರಿಗಳು, DCM ಮತ್ತು ಗೃಹ ಸಚಿವರು ಮಾಡ್ತಾ ಇದ್ದಾರೆ ಅಂತ ನೀವು ಕೇಳ್ಬೇಕಾಗಿತ್ತು, ನೀವು ಕೇಳಲೇ ಇಲ್ಲ. ಇವತ್ತಿನವರೆಗೂ ವಿರೋಧ ಪಕ್ಷದ ನಾಯಕರಾಗಿರುವಂತಹ ಪ್ರಖರವಾದಂತಹ ಹಿಂದೂವಾದಿಗಳಾಗಿರುವಂತಹ ವಿಜೇಂದ್ರರವರು, ಅಶೋಕ್ ಅವರು ಯಾಕ್ರಿ ಮಾತನಾಡ್ತಾ ಇಲ್ಲ ಅಂತ ನೀವು ಕೇಳ್ಬೇಕಾಗಿತ್ತು, ನೀವು ಕೇಳಲೇ ಇಲ್ಲ. ಅದೇ ರೀತಿ ಕೇಂದ್ರ ಸಚಿವರಾಗಿರುವಂತಹ HD Kumaraswamy ಅವರು ಎಲ್ಲದಕ್ಕೂ ಮಾತನಾಡ್ತಿದ್ರು, ಇದ್ರ ಬಗ್ಗೆ ಮಾತನಾಡ್ತಾ ಇಲ್ಲ ಯಾಕೆ ಅಂತ ನೀವು ಕೇಳಲೇ ಇಲ್ಲ. ಕೇಳ್ಬೇಕಾಗಿತ್ತು. ಯಾವಾಗ ಕೇಳಿದ್ದಿದ್ರೆ ಹೌದಪ್ಪ ಇವರು ಜವಾಬ್ದಾರಿಯುತವಾದಂತಹ ಪತ್ರಕರ್ತರು, ಇವರು ಕೇಳ್ತಾ ಇದ್ದಾರೆ ಅಂತ ನಾವು ತಿಳ್ಕೊಳ್ತಾ ಇದ್ವಿ. ಆದ್ರೆ ಯಾವ್ದನ್ನೂ ಕೇಳಲಿಲ್ಲ. 15 ದಿವಸ ಆಯ್ತು, ಯಾವ್ದನ್ನೂ ಕೇಳಿಲ್ಲ. ಆಡಳಿತ ಪಕ್ಷವನ್ನು ಕೇಳಿಲ್ಲ, ವಿರೋಧ ಪಕ್ಷವನ್ನು ಕೇಳಿಲ್ಲ. ಇವತ್ತು 15 ದಿವಸಗಳ ನಂತರ ಎಲ್ಲರೂ ಸೋಷಿಯಲ್ ಮೀಡಿಯಾದಲ್ಲಿ ಕನ್ನಡದ ಮಾಧ್ಯಮಗಳು ಜೀವ ಕಳ್ಕೊಂಡ್ಬಿಟ್ಟಿದ್ದಾವೆ, ಏನ್ರಿ ಮೀಡಿಯಾ ಏನ್ರಿ ಮೀಡಿಯಾ ಅಂತೇಳಿ ಛೇಡಿಸ್ತಾ ಇದ್ದಾರೆ ಅನ್ನೋ ವಿಚಾರಕ್ಕೋಸ್ಕರವಾಗಿ ಇವರು ಈ ವಿಚಾರವನ್ನ ಧನಂಜಯ್ ಅವರು ನಿನ್ನೆ ಏನು ಸ್ಟೇಟ್ಮೆಂಟ್ ಅನ್ನ ಕೊಟ್ರು, ಆ ಸ್ಟೇಟ್ಮೆಂಟ್ ಅನ್ನ ನೋಡಿ ಇನ್ನು ನಮಗೆ ಉಳಿಗಾಲ ಇಲ್ಲ, ನಮ್ಮನ್ನ ಬಿಡೋದಿಲ್ಲ ಜನ ಅಂತ ಹೇಳ್ಬಿಟ್ಟು ಇವರು ಇವತ್ ನಿನ್ನೆ ದಿವಸ ಸುವರ್ಣ ಏಷ್ಯಾನೆಟ್ ಸುವರ್ಣ ವಾಹಿನಿನಲ್ಲಿ ಈ ವಿಚಾರವನ್ನ ಪ್ರಸ್ತಾಪ ಮಾಡಿರುವಂತದ್ದು ನಿಜಕ್ಕೂ ಒಳ್ಳೆಯ ಬೆಳವಣಿಗೆ. Thanks ಹೇಳ್ತೀನಿ ಏಷ್ಯಾನೆಟ್ ಸುವರ್ಣದವ್ರಿಗೆ, thanks ಹೇಳ್ತೀನಿ. ಕೊನೆಗೂ ಈ ವಿಚಾರವನ್ನ ಮಾತಾಡಿದ್ರಲ್ಲ, ಅದು ಯಾವುದೇ ವಿಚಾರ ಆಗಿರುವುದು, ವಿಚಾರವನ್ನ ಹೊರಗಡೆ ತಗೊಂಡ್ ಬಂದ್ರಲ್ಲ, ಈ ವಿಚಾರದಲ್ಲಿ ನಿಮ್ಗೆಲ್ರಿಗೂ thanks ಹೇಳ್ತೀವಿ. ಇದರ ಮಧ್ಯೆ ಪಬ್ಲಿಕ್ ಟಿವಿಯ ರಂಗಣ್ಣನವರಿಗೆ ಯಾವತ್ತು ಜ್ಞಾನೋದಯ ಆಗುತ್ತೋ ಗೊತ್ತಿಲ್ಲ. ಯಾಕಂದ್ರೆ ಈ ವಿಚಾರಗಳು 1983ರಲ್ಲಿ ವಿಧಾನಸಭೆಯಲ್ಲಿ, ವಿಧಾನ ಮಂಡಲದಲ್ಲಿ ಚರ್ಚೆ ಆಗಿರುವಂತಹ ವಿಚಾರ. ಅವತ್ತು ಪಬ್ಲಿಕ್ ಟಿವಿಯ ರಂಗಣ್ಣವರಿಗೆ ಬಹಳ ಚೆನ್ನಾಗಿ ಗೊತ್ತಿರುತ್ತೆ. ಅಜಿತ್ ಹನುಮಕ್ಕನವ್ರು ಗೊತ್ತಿರಲ್ಲ ಬಿಡ್ರಿ, ಅವ್ರು ರಿಪೋರ್ಟರ್ ಆಗಿ ಬಂದು ರೀಸೆಂಟ್ ಆಗಿ ಬಂದು ಹೋದ್ರು. ಆದ್ರೆ ಪಬ್ಲಿಕ್ ಟಿವಿಯ ರಂಗಣ್ಣವ್ರಿಗೆ ಈ ವಿಚಾರ ಚೆನ್ನಾಗಿ ಗೊತ್ತಿರುತ್ತೆ. ಯಾಕಂದ್ರೆ ಅವರು ಕ್ರಿಮಿನಲ್ ಕ್ರೈಮ್ ಸ್ಟೋರಿಗಳನ್ನ ಮಾಡ್ತಾ ಇದ್ದಂತವ್ರು. ಪಬ್ಲಿಕ್ ಟಿವಿಯ ರಂಗಣ್ಣವ್ರಿಗೆ 1983ನಲ್ಲಿ ನಡೆದಂತಹ ವಿಧಾನಮಂಡಲದಲ್ಲಿ ನಡೆದಂತಹ ಘಟನೆಗಳ ಬಗ್ಗೆ ಗೊತ್ತಿರುತ್ತೆ. ರಾಧಾ ಹಿರೇಗೌಡರು ನಿನ್ನೆ ಅದ್ರ ಬಗ್ಗೆ ಪ್ರಸ್ತಾಪ ಮಾಡಿದ್ದಾರೆ. ಅದನ್ನ ಅವತ್ತಿನ ವಿಚಾರ ರಂಗನಾಥ್ ಅವರು, ನಮ್ಮ ಪಬ್ಲಿಕ್ ಟಿವಿಯ ರಂಗಣ್ಣವರು ಕೂತ್ಕೊಂಡು ಚರ್ಚೆ ಮಾಡ್ಬೇಕಾಗಿತ್ತು, ಮಾಡ್ಲಿಲ್ಲ. ಯಾವತ್ತವ್ರಿಗೆ ಜ್ಞಾನೋದಯ ಆಗುತ್ತೋ, ಯಾವತ್ತವ್ರು ಮಾತನಾಡ್ತಾರೋ ನಾವು ಕಾದು ನೋಡ್ತಾ ಇದ್ವಿ ಜಾತಕ ಪಕ್ಷಿಗಳ ರೀತಿನಲ್ಲಿ. ಮತ್ತಷ್ಟು ಚಾನಲ್ಗಳು ಹೊರಗಡೆ ಬರ್ಬೇಕು, ಸ್ಪಾಟ್ಗೆ ಹೋಗ್ಬೇಕು, ವಿಷಯ ತಿಳಿಸ್ಬೇಕು, ಜನರಿಗೆ ಸತ್ಯ ಹೇಳ್ಬೇಕು. ಯಾರು ತಪ್ಪು ಮಾಡಿದಾರೋ ಅವರು ಶಿಕ್ಷೆ ಅನುಭವಿಸ್ತಾರೆ, ಯಾರು ತಪ್ಪು ಶಿಕ್ಷೆ ಅನುಭವಿಸ್ತಾರೆ. ಇಷ್ಟು ಬೆಳವಣಿಗೆ ಆಗ್ತಾ ಇದೆ, 15 ದಿವಸ ಬೆಳವಣಿಗೆ ಆಗ್ತಾ ಇದೆ. ಸಂಬಂಧಪಟ್ಟಂತಹ ಕ್ಷೇತ್ರದಲ್ಲಿ ಯಾರೂ ಸಹ ಇದರ ಬಗ್ಗೆ ಚರ್ಚೆ ಮಾಡ್ತಾ ಇಲ್ಲ, ಯಾರೂ ಸಹ ಸ್ಟೇಟ್ಮೆಂಟ್ ಕೊಡ್ತಾ ಇಲ್ಲ ಅಂತಂದ್ರೆ ನಾವೇನ್ ತಿಳ್ಕೊಳ್ಬೇಕು? ಒಬ್ಬ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷ ಬಂದು ಪ್ರೆಸ್ ಮೀಟ್ ಮಾಡ್ತಾರೆ, ಸಂಬಂಧಪಟ್ಟವ್ರು ಮಾಡ್ಬೇಕಲ್ಲ, ಯಾಕೆ ಮಾಡ್ತಾ ಇಲ್ಲ? ಇಲ್ಲಿ ಸಾಕ್ಷಿಯ ಮೇಲೆ ಅನುಮಾನ ಹುಟ್ಟಿಸುವಂಥದ್ದು, ಸಾಕ್ಷಿಗೆ ಬ್ರೈನ್ ಮ್ಯಾಪಿಂಗ್ ಮಾಡ್ತೇವೆ ಅಂತ ಹೇಳ್ತಾರೆ ಅಂತಂದ್ರೆ ಆ ಸಾಕ್ಷಿ ಮುಂದೆ ಬರ್ತಾನೇನ್ರಿ?
ಮುಂದೆ ಬರ್ತಾರ ನೋಡಿ, ಎಷ್ಟು ಚೆನ್ನಾಗಿ ಧನಂಜಯ ಅವರು ಹೇಳಿದ್ರು, ನನ್ನ ಜೋಬ್ನಲ್ಲಿ ಚಿನ್ನದ ಸರ ಇದೆ ತೆಗೆದುಕೊಳ್ಳ್ರಿ ಅಂತ ಹೇಳಿದ್ರು ಸಹ ಆ ಚಿನ್ನದ ಸರವನ್ನ ತೆಗೆದುಕೊಳ್ಳೋದಕ್ಕೆ ತಯಾರಿಲ್ಲ, ಹುಡ್ಕೋದಕ್ಕೆ ತಯಾರಿಲ್ಲ. ಆದ್ರೂ ಸಹ ಇವರು ದಾರಿ ತಪ್ಪಿಸುವಂತ ಕೆಲಸ ಮಾಡ್ತಾ ಇದಾರೆ ಅಂತ ಹೇಳಿದ್ರಲ್ಲ. ಈಗ ಇಂತಹ ವಿಚಾರಗಳನ್ನ ಇಟ್ಕೊಂಡು ಚರ್ಚೆ ಮಾಡಿ ನ್ಯಾಯ ಕೊಡಿಸಿ. ನೀವು ಮಾಧ್ಯಮಗಳು ಜನಸಾಮಾನ್ಯರಿಗೆ ನ್ಯಾಯ ಕೊಡಿಸ್ಬೇಕಾಗಿರೋದು ನಿಮ್ಮ ಧರ್ಮ ಆಗಿರುತ್ತೆ. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾ ಯಾವತ್ತಿಗೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನ ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ, ಸಬ್ಸ್ಕ್ರೈಬ್ ಆಗ್ಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.